Subscribe ಮಾಡಿ ಕ್ಲೆವರ್ ಟೆಕ್ ಯೂಟ್ಯೂಬ್ ಚಾನಲ್ನ ಮತ್ತು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಎಲ್ಲರಿಗಿಂತ ಮುಂಚೆ ವಿಡಿಯೋ ನೋಡೋಕ್ಕೆ.
Hey what's up guys, ನಾನು Somashekar from Clever Tech Kannada. So Airtel ಯೂಸರ್ಸ್ಗೆ ಇಲ್ಲಿ ಮತ್ತೊಂದು ಗುಡ್ ನ್ಯೂಸ್ ಸಿಗ್ತಾ ಇದೆ. ಸೊ ನೀವು ಒಂದು ಏರ್ಟೆಲ್ ಯೂಸ್ ಮಾಡ್ತಾ ಇದ್ದೀರಾ ಅಥವಾ ಒಂದು ಡೇಟಾಗಳನ್ನ ಯೂಸ್ ಮಾಡ್ಕೊಂಡು ಬರ್ತಾ ಇದ್ದೀರಾ ಅಂದ್ರೆ ನಿಮಗೆ ಇನ್ನೊಂದು ಗುಡ್ ನ್ಯೂಸ್ ಇದೆ. ಸೊ ಫೈನಲಿ ಏರ್ಟೆಲ್ ಕೂಡ ನಿಮಗೆ ಒಂದು ಫ್ರೀ ಆಗಿ ಡೇಟಾನ ಕೊಡ್ತಾ ಇದೆ. ತ್ರೀ ಮಂತ್ಸ್ಗಾಗಿ ಒಂದು ಫ್ರೀ ಡೇಟಾನ ಯೂಸ್ ಮಾಡ್ಕೋಬಹುದು. ತ್ರೀ ಮಂತ್ಸ್ಗೆ ನಿಮಗೆ ಇಲ್ಲಿ ಏರ್ಟೆಲ್ ಪ್ಲಾನ್ ಎಕ್ಸ್ಟೆಂಡ್ ಮಾಡ್ತಾ ಇದೆ. ಸೊ ಈ ಒಂದು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಏನೋ ಒಂದು ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೆಳಗಡೆ ರೆಡ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಆಗಿ, ಯಾಕಂದ್ರೆ ನಾನು ಡೈಲಿ ಇದೇ ಥರದ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ. So all of you guys, with being said, let's get started. So finally Airtel ಅಲ್ಲಿ ಒಂದು ತ್ರೀ ಮಂತ್ಸ್ಗಾಗಿ ಎಕ್ಸ್ಟೆಂಡ್ ಮಾಡ್ತಾ ಇದೆ, ಫ್ರೀ ಆಗಿ ನಿಮಗೆ ಡೇಟಾ ಕೊಡ್ತಾ ಇದೆ. ಸೊ ಇದೊಂದು ಜಿಯೋಗೆ ಟಕ್ಕರ್ ಕೊಡಬೇಕಾದ್ರೆ ಈ ಒಂದು ಏರ್ಟೆಲ್ ಪ್ಲಾನ್ಸ್ಗಳನ್ನ ಲಾಂಚ್ ಮಾಡ್ತಾ ಇದೆ. ಫಸ್ಟ್ ಪ್ಲಾನ್ನ ಎಕ್ಸ್ಟೆಂಡ್ ಮಾಡಿದ್ದು ಜಿಯೋನೇ. ಸೊ ನಿಮಗೆ ಯಾವ್ದು ಬೆಟರ್ ಅನ್ಸುತ್ತೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳ್ಬೋದು. ಸೊ ಇವಾಗ ಆ ಪ್ಲಾನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮಗೆ. ಸೊ ಫೈನಲಿ ನಿಮಗೆ ಏರ್ಟೆಲ್ ಕೂಡ ಇಲ್ಲಿ ಒಂದು ತ್ರೀ ಮಂತ್ಸ್ಗಾಗಿ ಎಕ್ಸ್ಟೆಂಡ್ ಮಾಡ್ತಾ ಇದೆ. ನಿಮಗೆ per month ten G B four G data free ಆಗಿ ಕೊಡ್ತಾ ಇದೆ. ಯಾವುದೇ ಕಾಸ್ಟ್ ನಿಮಗೆ ರೀಚಾರ್ಜ್ ಮಾಡಿಸ್ಬೇಕು ಈ ಥರ ಒಂದು ಏನಿಲ್ಲ, ನಿಮಗೆ ಫ್ರೀಯಾಗಿ ಇಲ್ಲಿಂದ ಏರ್ಟೆಲ್ ಡೇಟಾ ಕೊಡ್ತಾ ಇದೆ. ಸೊ ಸಿಂಪಲ್ ಆಗಿ ನೀವು ಒಂದು ಮೈ ಏರ್ಟೆಲ್ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಬೇಕಾಗತ್ತೆ, ಅಥವಾ ಡೌನ್ಲೋಡ್ ಮಾಡಿದ್ರೆ ಅಂದರೆ ಅಪ್ಡೇಟ್ ಮಾಡ್ಕೊಳ್ಳಿ. ಈ ಒಂದು ಪ್ಲಾನ್ ನಿಮಗೆ ಮೊದಲು ನಾವು ಫ್ರೀಯಾಗಿ ಯೂಸ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅಲ್ಲಿ ಒಂದು ಹಾಲಿಡೇ ಸರ್ಪ್ರೈಸ್ ಅಂತ ಒಂದು ಪ್ಲಾನ್ ಸಿಗ್ತಾ ಇತ್ತು. ಇಲ್ಲಿ ಕೂಡ ಸೇಮ್ ಪ್ಲಾನ್ ಇತ್ತು. ನಿಮಗೆ monthly ten G B four G data free ಆಗಿ ಸಿಗ್ತಾ ಇತ್ತು. ಅದೊಂದು ಮೂರು ತಿಂಗಳಾಗಿ ಆಫರ್ ಇತ್ತು. ಸೊ ಇದು ಅವಾಗ ಜೂನ್ ಎಂಡಕ್ಕೆ ಒಂದು ಪ್ಲಾನ್ ಮುಗಿತಾ ಇದೆ. ಸೊ ಇದರ ನಂತರ ಇಲ್ಲಿಂದ ಎಕ್ಸ್ಟೆಂಡ್ ಆಗಿ ನಿಮಗೆ per month ten G B four G data ಕೊಡ್ತಾ ಇದೆ. ಇದೊಂದು ಮಾನ್ಸೂನ್ ಆಫರ್ ಅಂತ ಸಿಗ್ತಾ ಇದೆ. ಏರ್ಟೆಲ್ ಸಿ ಇ ಇದನ್ನ ತಿಳಿಸಿದ್ದಾರೆ. ಸೊ ನಿನ್ನೆ ಒಂದು ಮೇಲ್ ಮಾಡಿ ಎಲ್ಲ ಸರ್ಪ್ರೈಸ್ನ ಕೊಟ್ಟಿದ್ದಾರೆ ಎಲ್ಲರೂ ಏರ್ಟೆಲ್ ಯೂಸರ್ಸ್ಗೆ. ಸೊ ನೀವು ಕೂಡ ಈ ಒಂದು ಪ್ಲಾನ್ನ ಎಕ್ಸ್ಟೆಂಡ್ ಮಾಡ್ಕೋಬೇಕಂತ ಇದ್ರೆ ಅಂದರೆ ಸಿಂಪಲ್ ಆಗಿ ನೀವು ಜೂನ್ ಒಂದಕ್ಕೆ ಹೋಗಿ ನಿಮ್ಮ ಏರ್ಟೆಲ್ ಮೈ ಏರ್ಟೆಲ್ ಅಪ್ಲಿಕೇಶನ್ನ ಅಪ್ಡೇಟ್ ಮಾಡ್ಕೊಳ್ಳಿ. ನಿಮಗೆ ಅಲ್ಲಿಂದ ಈಸಿಯಾಗಿ ನೀವು ಒಂದು ಪ್ಲಾನ್ಗಳನ್ನು ಸೆಲೆಕ್ಟ್ ಮಾಡ್ಕೋಬೋದು. ಸೊ ನೀವೊಂದು ಕಮೆಂಟ್ ಸೆಕ್ಷನಲ್ಲಿ ಹೇಳಿ ನಿಮಗೆ ಒಂದು ಜಿಯೋನ ಯೂಸ್ ಮಾಡೋಕ್ಕೆ ಲೈಕ್ ಆಗತ್ತಾ ಅಥವಾ ಒಂದು ಏರ್ಟೆಲ್. ಸೊ ಇದೊಂದು ಏರ್ಟೆಲ್ಗೆ ಕೂಡ ಒಂದು ಒಳ್ಳೆ ಅವಕಾಶ ಇದೆ, ಒಂದು ಏರ್ಟೆಲ್ ಯೂಸರ್ಸ್ಗೆ ಒಂದು ಒಳ್ಳೆ ಅವಕಾಶ ಕೂಡ ಸಿಗ್ತಾ ಇದೆ. ಸೊ ಇದರೊಂದು ಏರ್ಟೆಲ್ನ ಯೂಸ್ ಮಾಡ್ತಾ ಇದ್ದೀರಾ ಅಥವಾ ಒಂದು ಜಿಯೋನ ಯೂಸ್ ಮಾಡ್ತಾ ಇದ್ದೀರಾ ಅಂದರೆ ನಿಮಗೆ ಯಾವುದೊಂದು ಬೆಟರ್ ನೆಟ್ವರ್ಕ್ ಅನ್ಸುತ್ತೆ ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಸೊ ಇವತ್ತಿನ ಈ ವಿಡಿಯೋನಲ್ಲಿ ಇಷ್ಟೇ ಇತ್ತು. ನೀವೇನಾದರೂ ನಮ್ಮ ವಿಡಿಯೋನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಅದೇ ಥರ ಕೂಡ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಯಾಕಂದರೆ ನಾನು ಡೈಲಿ ಇದೇ ಥರದ ಒಂದು ಏರ್ಟೆಲ್ ಆಗಿರಲಿ, ಐಡಿಯಾ ಆಗಿರಲಿ, ವಡಾಫೋನ್ ಆಗಿರಲಿ, ಜಿಯೋ ಆಗಿರಲಿ, ಇದೇ ಥರ ಒಂದು ಹೊಸ ಅಪ್ಡೇಟ್ಸ್ಗಳನ್ನ ನಿಮಗೆ ತಿಳಿಸ್ತಾ ಇರ್ತೀನಿ. ಸೊ ನೀವೇನಾದರೂ ಸಬ್ಸ್ಕ್ರೈಬರ್ ಆಗಿದ್ರೆ ನಿಮ್ಗೆ ನಾಳೆ ಸಿಗ್ತೀನಿ. ಬಾಯ್ ಬಾಯ್, ಜೈ ಕರ್ನಾಟಕ ಮಾತೆ.